ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ವಿಶೇಷವಾಗಿ ಏನಿರುತ್ತೆ ಎಲ್ರಿಗೂ ಗೊತ್ತು, ಅಷ್ಟಲಕ್ಷ್ಮಿ ಯೋಗದ ಬಗ್ಗೆ ಏನೋ ಒಂದು ಉತ್ತಮವಾದಂಥ ಒಂದು ಟಿಪ್ಸನ್ನು ಕೊಡ್ತಾರೆ ಅಂತ ಎಲ್ಲರೂ ಕೂಡ ಅಂದುಕೊಂಡಿರ್ತಾರಲ್ವಾ? ಎಸ್, ಇವತ್ತು ಅಷ್ಟಲಕ್ಷ್ಮಿ ಯೋಗದಲ್ಲಿ ನಾನು ಚಿಕ್ಕ ವಯಸ್ಸಿಂದ ಅಬ್ಸರ್ವ್ ಮಾಡ್ತಾ ಇರುವಂಥ ಒಂದು ವಿಚಾರವನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಏನು ಅಂತಂದಾಗ, ನಮ್ಮ ತಂದೆ ಆಗಿರ್ಬೋದು, ನಮ್ಮ ತಾಯಿ ಆಗಿರ್ಬೋದು, ನಮ್ಮ ತಂದೆ ತಾಯಿ ಎಸ್ಪೆಷಲಿ ವಿಶೇಷವಾಗಿ ಯಾವುದಾದ್ರೂ ಒಂದು ಫಂಕ್ಷನ್ಗೆ ಹೋದಾಗ, ಒಂದು ಮದುವೆಗೋ ಅಥವಾ ಒಂದು ಮುಂಜಿಗೋ ಅಥವಾ ಒಂದು ಮನೆ ಗೃಹ ಪ್ರವೇಶಕ್ಕೋ ಎಲ್ಲರೂ ಹೋದಾಗ ನಮ್ಮ ತಂದೆ ತಾಯಿ ಯಾವತ್ತೂ ಕೂಡ ಬರಿಗೈಲಿ ಮನೆಗೆ ಬಂದಿದ್ದು ನಾನು ನೋಡೇ ಇಲ್ಲ. ಬರ್ಬೇಕಾದ್ರೆ ನಮಗಾಗಿ ಏನು ಮಾಡೋರು ಅಂತಂತಂದ್ರೆ, ಆ ಸೀಸನ್ಗೆ ತಕ್ಕನಂತ ಹಣ್ಣುಗಳನ್ನ ತರ್ತಾ ಇದ್ರು, ಇಲ್ಲ ಅಂತ ಹೇಳಿದ್ರೆ ಸ್ವೀಟನ್ನು ತರೋರು, ಇಲ್ಲ ಬಿಸ್ಕೆಟನ್ನು ತರೋರು, ಇಲ್ಲ ಬೇಕರಿ ಪ್ರಾಡಕ್ಟ್ಸನ್ನು ಒಂದಷ್ಟಾದ್ರೂ ತರೋರು. ಯಾವ್ದಾದ್ರು ನಮ್ಮ ತಂದೆ ತಾಯಿ ವಿಶೇಷವಾಗಿ ಆಚೆ ಹೋದ್ರು ಅಂತಂತಂದ್ರೆ ನಮಗೆ 100% ಶೂರ್ ಏನಂತಂತಂದ್ರೆ, ಇವತ್ತು ಸಂಜೆ ಬರ್ಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ನಮಗೋಸ್ಕರ ಏನೋ ತಿಂಡಿ ತಂದೆ ತರ್ತಾರೆ ಅಂತ ಅನ್ನೋದಿತ್ತು. ಜೊತೆಗೆ ಏನ್ ಮಾಡೋರು ಅವರು ಅಂತಂತಂದ್ರೆ, ಆ ಯಾವುದೋ ಒಂದು ಊರಿಗೆ ಹೋಗಿರೋದು ಅಥವಾ ಬೇರೆ ಇನ್ಯಾವುದೋ ಏರಿಯಾಗೆ ಹೋದಾಗ ಮಾಡಿದಾಗ ಅಲ್ಲಿ ಏನಾದ್ರು ತರಕಾರಿಗಳು ಚೆನ್ನಾಗಿ ಸಿಕ್ಕಿದ್ರೆ ಆ ತರಕಾರಿನೂ ಕೂಡ ವಾಪಸ್ ತರೋರು, ತೊಗೊಂಬರೋರು ತರಕಾರಿನೂ. ಇದನ್ನೆಲ್ಲ ಶಾಸ್ತ್ರಗಳಲ್ಲಿ ಅಂತ ನೋಡಕ್ ಹೋದಾಗ ಏನಾಯ್ತು ಅಂತಂದ್ರೆ, ಆ ಶಾಸ್ತ್ರಗಳಲ್ಲೂ ಅದೇ ಹೇಳುತ್ತೆ, ಮನೆಯಿಂದ ವಿಶೇಷವಾಗಿ ನೀವು ಯಾವುದೋ ಒಂದು ವಿಶೇಷ ಕಾರ್ಯಗಳಿಗೆ ಹೋದಾಗ ಮನೆಗೆ ಯಾವತ್ತೂ ಬರಿಗೈಲಿ ಬರಬೇಡಿ ಅಂತ ಹೇಳುತ್ತೆ. ಯಾಕಂದ್ರೆ ಬರಿಗೈಲಿ ಬಂತು ಅಂತಂದ್ರೆ ಅದೇನಾಗುತ್ತೆ ಅಂದ್ರೆ ಅದು ದರಿದ್ರದ ಸಂಕೇತ ಅಂತ ತೋರಿಸುತ್ತೆ. ಮನೆಗೆ ಬರ್ಬೇಕಾದ್ರೆ ಏನೋ ಒಂದ್ ಸ್ವಲ್ಪ ಹಣ್ಣು ಹಂಪಲು ತರಕಾರಿನೋ ಅಥವಾ ನೀವು ಗ್ರಾಸರೀಸು ದಿನಸಿ ಪದಾರ್ಥಗಳು ಏನೋ ಒಂದು ತಗೊಂಡು ಮಕ್ಕಳಿಗೆ ತಿಂಡಿನೋ ಅಥವಾ ಒಂದು ಏನೋ ಒಂದು ಬೇಕರಿ ಏನೋ ಒಂದು ತಗೊಂಬಂದ್ರೆ ಏನಾಗುತ್ತೆ ಅಂತ ಅದು ಸಮೃದ್ಧಿಯ ಸಂಕೇತ ಅಂತ ತೋರಿಸ್ತಾರೆ. ಹಾಗಾಗಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದು ಏನು ಅಂತಂದ್ರೆ, ನಾನು ಚಿಕ್ಕ ವಯಸ್ಸಿಂದ ಅಬ್ಸರ್ವ್ ಮಾಡಿದ್ದೀನಿ, ಇವೆಲ್ಲ ನೋಡ್ತಾ ಇದ್ದೇನೆ, ನಿಮ್ಮನೇಲೂ ಕೂಡ ಆಗಿರ್ಬೋದು, ಖಂಡಿತವಾಗ್ಲೂ ಆಗಿರುತ್ತೆ. ನಿಮ್ಮ ತಂದೆ ತಾಯಿ ಯಾವ್ದಾದ್ರು ಫಂಕ್ಷನ್ಗೆ ಅದಕ್ಕೆ ಇದಕ್ಕೆ ಹೋದಾಗ ಬರಿಗೈಲಿ ಯಾವತ್ತೂ ವಾಪಸ್ ಬಂದಿರಲ್ಲ, ಏನಾದ್ರು ತಂದೆ ತರ್ತಾರೆ, ಮಕ್ಕಳು ಕಾಯ್ತಾ ಇರ್ತಾರೆ. ನಾವಿಲ್ಲಿ ಚೆನ್ನಾಗಿ ಬಂದು ಮೃಷ್ಟಾನ್ನ ಭೋಜನ ಮಾಡಿದ್ವಿ, ಮಕ್ಕಳಿಗೆ ಏನು ತೊಗೊಂಡೋಗಕ್ಕಾಗಲ್ಲ, ಹಾಗಾಗಿ ಏನಾದರೂ ಸ್ವೀಟು ಹಣ್ಣು ಈ ಥರದ್ದು ಏನಾದ್ರು ತಂದು ಕೊಟ್ಟಿರೋಂಥದ್ದು ಜ್ಞಾಪಕ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಓಕೆ, ಇದು ಅಷ್ಟಲಕ್ಷ್ಮಿ ಯೋಗದಲ್ಲಿ ಬರುವಂಥದ್ದು. ಏನಂದ್ರೆ ಬರಿಗೈಲಿ ಬಂತಂದ್ರೆ ದರಿದ್ರ ಲಕ್ಷ್ಮಿ ಅಂತಂದ್ರು ಅಂತ, ಹಾಗೇನೆ ಕೈ ತುಂಬ ಏನಾದ್ರು ತಂದ್ರು ಅಂತಂತಂದ್ರೆ ಭಾಗ್ಯಲಕ್ಷ್ಮಿಯನ್ನ ತಂದ್ರು ಅಂತ. ಇನ್ನು ಮುಂದೆ ಇದನ್ನ ಸ್ವಲ್ಪ ಜ್ಞಾಪಕ ಇಟ್ಕೊಳ್ಳಿ. ಮನೆಯಿಂದ ಹೊರಗಡೆ ಹೋದಾಗ ಏನಾದ್ರು ವಿಶೇಷ ಕಾರ್ಯಕ್ರಮಗಳಿಗೆ ಹೋದಾಗ ಮನೆಗೆ ಬರ್ಬೇಕಾದ್ರೆ ಮತ್ತೆ ಏನಾದ್ರು ಒಂದು ಸ್ವಲ್ಪ ತರುವಂಥದ್ದು ಭಾಗ್ಯಲಕ್ಷ್ಮಿನ ಜೊತೆಗೆ ತಂದಂಗೆ ಅಂತ. ಆಮೇಲೆ ಮತ್ತಿನ್ನೊಂದೇನು ಹೇಳುತ್ತೆ ಅಂದ್ರೆ, ಶಾಸ್ತ್ರಗಳಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ನಾವು ಕೆಲಸ ಕಾರ್ಯಕ್ಕೆ ಅಂತ ಹೊರಗಡೆ ಹೋದ್ರೂ ಕೂಡ ಸಂಜೆ ಮನೆಗೆ ಬರ್ಬೇಕಾದ್ರೆ, ರಾತ್ರಿ ಮನೆಗೆ ಬರ್ಬೇಕಾದ್ರೆ ಏನಾದ್ರು ಒಂದು ತರೋವಂಥದ್ದು, ಮನೆಗೆ ಉಪಯೋಗ ಆಗುವಂಥದ್ದು. ಮನೆಗೆ ಉಪಯೋಗ ಆಗುವಂಥದ್ದು ಏನ್ ತಂದ್ರೂ ಉಪಯೋಗನೇ ಅಲ್ವಾ? ಏನು ದಿನಸಿ ತಂದರೂ ಉಪಯೋಗನೇ, ತರಕಾರಿ ತಂದರೂ ಉಪಯೋಗನೇ, ಹಣ್ಣು ತಂದರೂ ಉಪಯೋಗನೇ, ಒಂದಷ್ಟು ತಿಂಡಿಗಳನ್ನು ತಂದರೂ ಕೂಡ ಉಪಯೋಗನೇ. ಸೊ ಇಂಥ ಉಪಯೋಗ ಆಗೋಂಥ ರೀತಿಯಲ್ಲಿರುವಂಥ ವಸ್ತುಗಳನ್ನು ಮಂಗಳವಾರ ಮತ್ತು ಶುಕ್ರವಾರ ಮರೀದೆ ಸಂಜೆ ಮನೆಗೆ ಬರ್ಬೇಕಾದ್ರೆ ತಂದಾಗ ಮನೆಗೆ ಭಾಗ್ಯಲಕ್ಷ್ಮಿಯ ಆವಾಹನೆ ಆಗುತ್ತೆ ಅಂತ ಹೇಳ್ತಾರೆ. Okay, right. ಈಗ ನೆಕ್ಸ್ಟ್ ಏನಪ್ಪಾ, ಆಲ್ಮೋಸ್ಟ್ ಅಲ್ಲಿ 10 ರಾಶಿಗಳನ್ನ ಕವರ್ ಮಾಡ್ತಾ ಬಂದ್ಬಿಟ್ಟೆ. ಇನ್ನೆರಡು ರಾಶಿ ಏನು, ಕುಂಭರಾಶಿ ಮತ್ತೊಂದು ಮೀನರಾಶಿ. ಇವತ್ತು ಈ ವಾರ ಕುಂಭರಾಶಿಯ ಬಗ್ಗೆ ಮಾತಾಡ್ತೇನೆ. ಬರೋ ವಾರದಲ್ಲಿ ಕಡೆಯ ರಾಶಿ ಮೀನರಾಶಿ. ಮೀನರಾಶಿಯವರ ಗುಣಲಕ್ಷಣಗಳೇನೇನಿರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಾದ ಮೇಲಿಂದ ನಾನು ಫೆಂಗ್ಶು ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಈ ಜಾತಕ ಅಂತಂದ್ರೆ ಈ ಅಸ್ಟ್ರಾಲಜಿ ಬಗ್ಗೆ ನಿಲ್ಲಿಸ್ಬಿಟ್ಟು ನಾನು ಫೆಂಗ್ಶು ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇಲ್ಲ ಇದನ್ನ ಕಂಟಿನ್ಯೂ ಮಾಡ್ಬೇಕು ಅನ್ನೋದಾದ್ರೆ ತಿಳಿಸಿ, ಅದನ್ನು ನೋಡ್ಕೊಂಡು ಯಾವ ರೀತಿ ಕಂಟಿನ್ಯೂ ಮಾಡ್ಬೋದು ಅನ್ನೋದು ಯೋಚನೆ ಮಾಡ್ತೀನಿ. ಇಲ್ಲ ಫೆಂಗ್ಶು ಬಗ್ಗೆ ಹೇಳಿ ಅಂದರೆ ಖಂಡಿತವಾಗ್ಲೂ ಫೆಂಗ್ಶು ಬಗ್ಗೆ ಸಾಕಷ್ಟು ವಿಚಾರಗಳಿದೆ. ಯಾಕಂದರೆ ಅದರಲ್ಲಿ ಸ್ಪೆಷಲೈಸೇಷನ್ ಮಾಡಿದ್ದೀನಿ ನಾನು. ಕಲ್ಕತ್ತಾದಲ್ಲಿ ಹೋಗ್ಬಿಟ್ಟು ಸುಮಾರು 15 ದಿನಗಳ ಕಾಲ ಇದ್ದು ಫೆಂಗ್ಶುವನ್ನು ಕಲ್ತ್ಕೊಂಡು ಅದರಲ್ಲಿ ಲೆವೆಲ್ 1 2 3 4 4 ಲೆವೆಲ್ಸ್ ಅಷ್ಟನ್ನು ಮುಗಿಸ್ಕೊಂಡು ಬಂದಿರೋಂಥನು. ಸೊ ಹಾಗಾಗಿ ಫೆಂಗ್ಶು ಬಗ್ಗೆನೂ ನಿಮ್ಮ ಜೊತೆ ಆ ವಿಚಾರಗಳನ್ನು ಜ್ಞಾನವನ್ನು ಹಂಚ್ಕೋಬೇಕು ಅಂತ ನಂಗೆ ಅನ್ನಿಸ್ತಾ ಇದೆ. ನಿಮಗೆ ಬಿಟ್ಟಿದ್ದು, ನಿಮಗೇನು ಬೇಕೋ ಅದನ್ನು ಹೇಳಿ, ಅದನ್ನು ನಾನು ಕೊಡ್ತೀನಿ. ಓಕೆ, ಸೊ ನೋಡಿ ಯೋಚನೆ ಮಾಡಿ ಹೇಳಿ. ಈಗ ಕುಂಭರಾಶಿ ಅಂತ ಬಂದಾಗ, ಕುಂಭರಾಶಿ ಅಂತ ನೋಡಿದಾಗ ಏನಾಗುತ್ತೆ, ಸಾಧಾರಣವಾಗಿ ಒಬ್ಬ ಗಂಡು ಏನು ಮಾಡ್ತಾನೆ, ಒಂದು ಮಡಕೆಯನ್ನು ಇಟ್ಕೊಂಡು ಈ ರೀತಿ ನೀರು ಚೆಲ್ಲೋ ರೀತಿಯಲ್ಲಿ ಇರುತ್ತೆ, ಹೌದಾ? ಸೊ ಈಗ ಮಡಕೆ ಅಂತಂತಂದ್ರೆ ಏನು, ಸಾಧಾರಣವಾಗಿ ಮಡಕೆಯಲ್ಲಿ ಏನು ಬೇಕಾದ್ರೂ ತುಂಬ್ಕೋಬೋದಲ್ವಾ? ನೀರೇ ತುಂಬಬೇಕು ಅಂತಲ್ಲ, ಹಾಲು ತುಂಬೋದು, ಮೊಸರು ತುಂಬೋದು, ಅದ್ರಲ್ಲಿ ಬೇಕಾದ್ರೆ ಪೆಟ್ರೋಲು ತುಂಬೋದು, ಡೀಸೆಲು ತುಂಬೋದು, ಏನು ಬೇಕಾದ್ರೂ ತುಂಬ್ಕೋಬೋದು. ಹಾಗೇನೆ ಆ ಮಡಕೆ ಒಳಗಡೆ ಏನಿರುತ್ತೆ ಅನ್ನೋದು ನಮಗೆ ಗೊತ್ತೂ ಆಗಲ್ಲ. ಆದರೆ ನೋಡಕ್ಕೆ ಏನೋ ಸುರಿತಾ ಇದೆ ಅನ್ನೋ ರೀತಿಲಿ ಕಾಣಿಸುತ್ತೆ. ಇದೇನನ್ನು ತೋರಿಸುತ್ತೆ ಅಂತಂತಾರೆ, ಅವರು ಒಳಗಡೆಗೆ ಅದರಲ್ಲಿ ಅನೇಕ ವಿಚಾರಗಳನ್ನು ತುಂಬಿಟ್ಟುಕೊಂಡಿರ್ತಾರೆ ಅಂತ ಅನ್ನೋದು. ಏನು ಅನೇಕ ವಿಚಾರಗಳು, ಹಾಗೆ ಅನೇಕ ರೀತಿಯಾದಂಥ ರಹಸ್ಯಗಳನ್ನು ತುಂಬಿಟ್ಟುಕೊಳ್ಳುವಂಥ ಶಕ್ತಿ ಅವರಿಗಿದೆ ಅಂತ. ಓಕೆ, ಇದನ್ನ ನೋಡಕ್ ಹೋದಾಗ ರಾಶಿಗಳಲ್ಲಿ ನೋಡ್ತಾ ಹೋದಾಗ ಇದರಲ್ಲಿ ಏನು ಬರುತ್ತೆ, ಇದು ಯಾವ ತತ್ವವನ್ನು ಸೂಚಿಸುತ್ತೆ ಅಂತಂತಂದ್ರೆ ಇದು ನಮಗೆ ವಾಯು ತತ್ವವನ್ನು ಸೂಚಿಸುತ್ತೆ. ಹಾಗೆ ಇದು ಗಂಡು ಹೆಣ್ಣು ಅಂತ ಬಂದಾಗ ನೋಡ್ತಾ ಇದೆಯಲ್ಲ, ಗಂಡು ಹೆಣ್ಣು ಗಂಡು ಹೆಣ್ಣು ನೋಡ್ತಾ ಬರ್ತಾ ಇದೆಯಲ್ಲ, ಗಂಡು ಹೆಣ್ಣು ಅಂತ ಬಂದಾಗ ಇದು ಗಂಡು, ಯಾಕಂದ್ರೆ ಇಲ್ಲಿ ಗಂಡಿನ ಚಿತ್ರಣ ಇರುತ್ತೆ, ಇದು ಗಂಡು. ಮತ್ತು ಇದು ಚರರಾಶಿನ, ಸ್ಥಿರ ರಾಶಿನ, ಉಭಯ ರಾಶಿನ ಅಂತ ಬಂದಾಗ ಇದು ಸ್ಥಿರ ರಾಶಿ. ಇದರ ಅಧಿಪತಿ ಯಾರು? ಶನಿ ಮಹಾತ್ಮ. ಶನಿ ಮಹಾತ್ಮ ಆಗಿರೋದು ಇದು. ಓಕೆ, ಈಗ ಇವರ ಸಾಧಾರಣ ಒಂದೊಂದು ಆರೋಗ್ಯ ಸ್ಥಿತಿ ಹೆಂಗಿರ್ತಾರೆ, ಇವ್ರು ನೋಡಕ್ ಹೆಂಗಿರ್ತಾರೆ ಅಂತಂದ್ರೆ ಸಾಧಾರಣವಾಗಿ ಎತ್ತರವಾಗಿರ್ತಾರೆ. ಓಕೆ, ಬಟ್ ಇವರ ಕಾಲು, ತೊಡೆಗಳು ಮತ್ತು ಇವರ ಮೊಣಕಾಲುಗಳು ಬಹಳ ಬಲಿಷ್ಠವಾಗಿರ್ತದೆ. ಯಾಕೆಂತಂದ್ರೆ ಈ ರಾಶಿಗಳನ್ನ ಏನಾಗುತ್ತೆ ಅಂದ್ರೆ ವಿಷ್ಣುವಿನ ಅವತಾರದಲ್ಲಿ ಅಂತ ತೆಗೆದುಕೊಂಡು ಬಂದಾಗ ಏನಾಗುತ್ತೆ, ಮೇಲ್ಗಡೆಯಿಂದ ತಲೆ ಭಾಗ ಒಂದು, ಕಣ್ಣೊಂದು, ಬಾಯಿ ಭಾಗ ಒಂದು, ಗಂಟ್ಲೊಂದು, ಎದೆ ಒಂದು, ಈ ರೀತಿ ರಾಶಿಗಳನ್ನ ವಿಂಗಡಣೆ ಮಾಡ್ತಾ ಬರ್ತಾ ಇದ್ದಂಗೆ ಇದೇನಾಗುತ್ತದೆ, ಇದು ಹೆಚ್ಚು ಕಮ್ಮಿ ನಮ್ಗೆ ಏನಾಗ್ಬಿಡುತ್ತೆ, ಕಾಲುಗಳು, ತೊಡೆ ಮತ್ತು ಮಂಡಿ, ಹಾಗೆ ನಮ್ಮ ಮೊಣಕಾಲು ಈ ಭಾಗ ಕೂಡ ಬರುತ್ತೆ ಅಂತ ಅನ್ನೋದು ಬರುತ್ತೆ. ಲಾಸ್ಟ್ ಮೀನರಾಶಿಯಲ್ಲಿ ಪಾದದ ಭಾಗ ಬಂದ್ಬಿಡುತ್ತೆ ಅದು. Okay, right. So ಈ ರೀತಿ ಇದ್ರೆ ಸಾಧಾರಣ ಮೈಕಟ್ಟಿರುತ್ತೆ, ಇರ್ತಾರೆ. ಅಂತ ಸುಂದರವಾಗಿ ಏನು ಕಾಣಿಸ್ದಿದ್ರು ಕೂಡ ಉತ್ತಮವಾದಂಥ ವ್ಯಕ್ತಿತ್ವ ಇರುತ್ತೆ ಅವರಿಗೆ, ಉತ್ತಮವಾದಂಥ ವ್ಯಕ್ತಿತ್ವ ಇರುತ್ತೆ. ಇವರಿಗೆ ಏನು ಅಂತಂದ್ರೆ ಜೀವನದಲ್ಲಿ ಸುಖ ಅನ್ನೋದು ಕಡಿಮೆನೆ. ಯಾಕಪ್ಪ ಅಂತಂದಾಗ ಕುಂಭರಾಶಿಯವ್ರಿಗೆ ಅಬ್ಸರ್ವ್ ಮಾಡಿ ನೋಡಿ, ಸಾಧಾರಣವಾಗಿ ಇವರಿಗೆ ಜೀವನದಲ್ಲಿ ಸುಖ ಪಡುವಂಥ ಆ ಒಂದು ಸೌಭಾಗ್ಯಗಳು ತುಂಬ ಕಡಿಮೆ ಇರ್ತದೆ. ಸುಖ ಕಡಿಮೆ, ಕಷ್ಟ ಜೀವಿಗಳು ತುಂಬ ಕಷ್ಟಪಡ್ತಾ ಇರ್ತಾರೆ. ಯಾಕೆ ಅಂತಂದ್ರೆ ಇವರು ಹೋಗ್ತಾ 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 ಏನಾಗುತ್ತೆ, ಇವರ ಆಧ್ಯಾತ್ಮಿಕದ ಕಡೆಗೆ ಇವರ ಒಲವು ಜಾಸ್ತಿ ಆಗ್ತಾ ಹೋಗುತ್ತೆ. ಆಧ್ಯಾತ್ಮಿಕದ ಕಡೆಗೆ ಒಲವು ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಯಾರಿಗೆ ಈ ಆಧ್ಯಾತ್ಮಿಕದ ಕಡೆಗೆ ಒಲವು ಜಾಸ್ತಿ ಆಗುತ್ತೆ ಅಂದ್ರೆ ಜೀವನದಲ್ಲಿ ಬರುವಂಥ ಈ ಕಷ್ಟಗಳು, ಸಂಕಷ್ಟಗಳು, ನಷ್ಟಗಳಿಂದ ಜರ್ಜರಿತರಾಗಿ ಏನಾಗ್ತಾರೆ ಅಂತಂದ್ರೆ ಆಧ್ಯಾತ್ಮಿಕದ ಕಡೆಗೆ ಇವರ ಮನಸ್ಸನ್ನು ಹೊರಳಿಸ್ಬಿಡ್ತಾರೆ. ಇದರಲ್ಲಿ ಲೆಕ್ಕಾಚಾರ ಅಂತ ಬಂದಾಗ ಏನಾಗುತ್ತೆ, ಇವರಿಗೆ ಸಾಧಾರಣವಾಗಿ ಕುಂಭರಾಶಿಯಲ್ಲಿ ಇರುವಂಥವ್ರಿಗೆ ಏನಾಗಿರುತ್ತೆ ಅಂತಾರೆ, ಹಿಂದಿನ ಜನ್ಮದ ಕರ್ಮಗಳು ಇವರನ್ನ ತುಂಬಾ ಕಾಡುತ್ತೆ ಅಂತಾನೆ ತಿಳಿಸ್ತಾ ಇರ್ತಾರೆ. ಹಾಗಾಗಿ ಈ ಜನ್ಮದಲ್ಲಿ ಏನಾಗ್ಬಿಡುತ್ತೆ, ಹಿಂದಿನ ಜನ್ಮದಲ್ಲಿ ಬಂದಂತಹ ಕರ್ಮಗಳ ಫಲ ಕಷ್ಟ, ಸಂಕಷ್ಟ, ನಷ್ಟ, ಅವಮಾನ ಇದೆಲ್ಲನೂ ಜಾಸ್ತಿ ಆಗ್ತಾ ಇರ್ತಲ್ಲ. ಹಾಗಾಗಿ ಇವ್ರೇನಾಗ್ತಾರೆ, ಇಲ್ಲ ನಾನು ಜೀವನದಲ್ಲಿ ಚೆನ್ನಾಗಿರ್ಬೇಕು, ಮಾಡಬೇಕು, ನ್ಯಾಯ ನೀತಿ ಧರ್ಮಗಳಿಂದ ಈ ಧರ್ಮ ಪಾಲನೆ ಮಾಡೋದ್ರಲ್ಲಿ ಇವರು ಬಹಳ ಉತ್ತಮರು. ತುಂಬ ಚೆನ್ನಾಗಿ ಧರ್ಮ ಪಾಲನೆ, ನ್ಯಾಯ ನೀತಿ ಇದನ್ನ ಪಾಲನೆ ಮಾಡ್ತಾ ಇರ್ತಾರೆ. ಯಾಕೆಂತಂದ್ರೆ ಏನ್ ಮಾಡಿದ್ನೋ ಓ ಜನ್ಮದಲ್ಲಿ, ಯಾವ ಜನ್ಮದಲ್ಲಿ ಏನ್ ಕರ್ಮ ಮಾಡಿದ್ನೋ ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೇನಲ್ಲ, ಮುಂದಿನ ಜನ್ಮದಲ್ಲಾದ್ರೂ ಅಥವಾ ಮುಂದಿನ ದಿನಗಳಲ್ಲಾದ್ರೂ ಅಥವಾ ಮುಂದಿನ ಜನ್ಮದಲ್ಲಾದ್ರೂ ನನ್ನ ಜೀವನ ಚೆನ್ನಾಗಿರ್ಲಿ ಅನ್ನೋ ಒಂದು ಭಾವನೆಯಿಂದ ಏನು ಮಾಡ್ತಾರೆ ಇವರು ಹೆಚ್ಚಾಗಿ ನ್ಯಾಯ ನೀತಿ ಧರ್ಮ ಪಾಲನೆಯನ್ನ ಮಾಡ್ತಾ ಇರ್ತಾರೆ. ಮತ್ತೊಂದು, ಇವರಲ್ಲಿ ಆಸೆಗಳು ಆಕಾಂಕ್ಷೆಗಳು ಇರಲ್ವಾ? ಖಂಡಿತವಾಗ್ಲೂ ಇರುತ್ತೆ. ಆದ್ರೆ ಇವರು ಬೇರೆಯವ್ರ ಹತ್ರ ತೋರಿಸ್ಕೊಳ್ಳೋದಿಲ್ಲ, ಒಳೊಳಗಡೆನೇ ಇರ್ತಾರೆ, ಒಳೊಳಗಡೆನೇ ಇಟ್ಕೊಂಡಿರ್ತಾರೆ. ಯಾಕೆ? ಮಡಿಕೆ ಒಳಗಡೆನೇ ಇರುತ್ತೆ. ಇವರ ಭಾವನೆಗಳನ್ನೆಲ್ಲ ತುಂಬಾ ಅಡಗಿಸಿಟ್ಟಿರ್ತಾರೆ. ಇವರು ಎಕ್ಸ್ಪ್ರೆಸಿವ್ ಅಲ್ಲ, ಇಂಪ್ರೆಸಿವ್ ಅಲ್ಲ. ಇಂಪ್ರೆಸ್ ಆಗೋಂಗೆ ಇವರು ತಮ್ಮ ವಿಚಾರಗಳನ್ನ ತಿಳಿಸ್ಕೊಳ್ತಾರ ಇಲ್ಲ. ಅದೇ ರೀತಿಯಲ್ಲಿ ಎಕ್ಸ್ಪ್ರೆಸ್ ಮಾಡ್ಕೊಳ್ತಾರ, ತಮ್ಮ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ತಾರ ಇಲ್ಲ. ಆದ್ರೆ ಎಂಥ ಜೀವಿಗಳು ಇವರು? ನಿಜವಾಗ್ಲೂ ಕೂಡ ತುಂಬಾನೇ ಉತ್ತಮವಾದಂಥ ಜೀವಿಗಳು, ಅಂದ್ರೆ ಉತ್ತಮವಾದಂಥ ಮನುಷ್ಯರು. ಏನಂತಂದ್ರೆ ಸಾಧಾರಣವಾಗಿ ಯಾರನ್ನೂ ಅಷ್ಟು ಮನಸ್ಸಿಗೆ ಹಚ್ಕೊಳ್ಳಲ್ಲ, ಬಟ್ ಹಚ್ಕೊಳ್ತು ಅಂತಂದ್ರೆ ಪ್ಯೂರ್ ಲವ್ ಇವ್ರದ್ದು, pure and very pure love ಇರುತ್ತೆ. ಇವ್ರ ಬುದ್ಧಿ ಯಾವ ರೀತಿ ಇರುತ್ತೆ ಅಂದ್ರೆ ಸಂಶೋಧನಾ ಬುದ್ಧಿ. ಯಾಕೆ ಈಗಾಗಲೇ ಜೀವನದಲ್ಲಿ ಸಾಕಷ್ಟು ಕಷ್ಟ ನೋಡ್ತಾ ಇದಾರಲ್ಲ, ಜೀವನದಲ್ಲಿ ಒಂದು ಸಂಶೋಧನಾ ಬುದ್ಧಿ, ಇದ್ಯಾಕೆ ಹಿಂಗಾಗುತ್ತೆ, ಇದ್ಯಾಕೆ ಹಿಂಗಾಗುತ್ತೆ, ಇದನ್ನ ಏನ್ ಮಾಡೋದ್ರಿಂದ ಸರಿಪಡಿಸ್ಕೋಬಹುದು, ಈ ರೀತಿ ಒಂದು ಭಾವನೆ ಇವರಲ್ಲಿರುತ್ತೆ. ತುಂಬಾ ಚೆನ್ನಾಗಿ ಇವರಿಗೆ ಸಂಶೋಧನಾ ಬುದ್ಧಿ ತುಂಬಾ ಚೆನ್ನಾಗಿರುತ್ತೆ. ಮತ್ತೊಂದೇನಂತಂದ್ರೆ ಇವ್ರಿಗೆ ಯಾವುದೇ ಒಂದು ವಿಚಾರವನ್ನು ತೆಗೆದುಕೊಂಡ್ರೂ ಕೂಡ ಅದನ್ನ ಅಷ್ಟು ಈಸಿಯಾಗಿ ಬಿಡುವಂಥವ್ರಲ್ಲ. ಅದರ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿ ಇದನ್ನ ತಿಳ್ಕೊಂಡೇ ತಿಳ್ಕೋಬೇಕು, ಇದರಿಂದ ನಾನು ಫಲವನ್ನ ಪಡಿಲೇಬೇಕು ಅಥವಾ ಜಗತ್ತಿಗೆ ಒಳ್ಳೇದನ್ನು ಮಾಡಲೇಬೇಕು ಅನ್ನೋ ಮನೋಭಾವ ಉಳ್ಳವಂಥವ್ರು. Never give up attitude. ಇವ್ರದ್ದೇನಂತಂದ್ರೆ ನೋಡಕ್ಕೆ ಗಂಡು ಏನು ರಾಶಿ, ಆದರೆ ಇವರಿಗೆ ಹೆಣ್ಣಿನ ಮನಸ್ಸು, ಸದಾ ಮತ್ತೊಬ್ಬರ ಕಷ್ಟ ಸಂಕಷ್ಟ ನಷ್ಟಗಳಿಗೆ ತುಡಿಯುವಂಥ ಮನಸ್ಸು. ಇವ್ರಿಗೆ ಏನಾರು ಮಾಡಿ ಸಹಾಯ ಮಾಡ್ಬೇಕಲ್ಲ, ಇವ್ರಿಗೆ ಏನಾರು ಮಾಡಿ ಸಹಾಯ ಮಾಡ್ಬೇಕಲ್ಲ ಅಂತ ಮತ್ತೊಬ್ಬರಿಗೆ ಸಹಾಯ ಮಾಡೋದ್ರಲ್ಲಿ, ಮತ್ತೊಬ್ಬರ ಮೇಲೆ ಅನುಕಂಪ ತೋರಿಸೋದ್ರಲ್ಲಿ, ಮತ್ತೊಬ್ಬರಿಗೆ ದಯೆ ತೋರಿಸೋದ್ರಲ್ಲೇ ಏನಾಗ್ಬಿಡುತ್ತೆ ಅಂದ್ರೆ ಇವರು ಎಷ್ಟೋ ಸಲ ಇವ್ರ ಸಂಕಷ್ಟಗಳಿಗೆ ಸಿಕ್ಕಾಕೊಂಡ್ಬಿಡ್ತಾರೆ. ಆದ್ರೂ ಇವ್ರಿಗೇನು ಬೇಸರ ಏನಾಗಲ್ಲ, ಜೀವನದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದೇನಪ್ಪ, ಅತೃಪ್ತ ಮನೋಭಾವ ಇವರಿಗೆ ತುಂಬಾ ಚೆನ್ನಾಗಿರುತ್ತದೆ. ಓಕೆ, ಸೊ ಹಾಗಾಗಿ ಇವರು ಪ್ರತಿಯೊಬ್ಬರಿಗೂ ಕೂಡ ಗೌರವವನ್ನು ಕೊಟ್ಟು ನಡ್ಕೊಳ್ತಾರೆ. ಇವರ ರಾಶಿ ಹೆಂಗೆ ಅಂತಂತಂದ್ರೆ, ಈ ಸಿಂಹ ರಾಶಿಯಲ್ಲಿ ಯಾವ ರೀತಿ ಇರುತ್ತೆ, ಸಿಂಹ ರಾಶಿಯಲ್ಲಿ ತಾನು ಹಿಡಿದಿದ್ದೇ ಹಠ, ತಾನು ಹೇಳಿದ್ದೇ ಸರಿ, ತಾನು ಮಾಡಿದ್ದೇ ಸರಿ, ತಾನು ಅನ್ಕೊಂಡಿರೋದೇ ಸರಿ, ನಾನು ಏನು ಹೇಳ್ತೀನ ಅದೇ ಆಗಬೇಕು ಅನ್ನೋ ಅಂಥದ್ದು ಆ ಸಿಂಹ ರಾಶಿಯವ್ರಿಗೆ ಇರುತ್ತಲ್ಲ ಆ ಛಲ, ಆ ಒಂದು ಅಹಂಬಿಕೆ, ಅಹಂ ನಾನು ಹೇಳಿದ್ದೆ ಅದಿಲ್ಲ. ಅದಕ್ಕೆ ಟೋಟಲಿ ಅಪೋಸಿಟ್ಟು ಈ ಕುಂಭರಾಶಿ. ತುಂಬ ಈಸಿ ಗೋಯಿಂಗ್, ಯಾವುದಕ್ಕೂ ಜಗಳ ಮಾಡ್ಕೊಳ್ಳೋದು, ಕಿತ್ತಾಟ ಮಾಡ್ಕೊಳ್ಳೋದು, ಹೊಡೆದಾಟ ಮಾಡ್ಕೊಳ್ಳೋದು, ಬಡದಾಟ ಮಾಡ್ಕೊಳ್ಳೋದು, ನಂದೇ ಆಗಬೇಕು, ನಂದೇ ಸರಿ, ನಾನು ಹೇಳಿದ್ದೇ ಸರಿ, ನಾನು ಮಾಡಿದ್ದೇ ಸರಿ, ನಾನು ನೋಡಿದ್ದೇ ಸರಿ, ನಾನು ಹೇಳೋದಾಗೆ ಆಗಬೇಕು, ಅದೆಲ್ಲ ಇಲ್ಲ. ಯಾರ ತಂಟೆ ತಕರಾರಿಗೂ ಹೋಗಲ್ಲ. ಆದರೆ ಇವ್ರಿಗೂ ಕೋಪ ಬಂತು ಅಂತಂತಂದರೆ ಸರಿಯಾಗಿ ವಿಚಾರಿಸ್ಕೊತಾರೆ. ಸರಿಯಾಗಿ ವಿಚಾರಿಸ್ಕೊಳ್ಳೋಂಥ ತಾಕತ್ತು ಇವ್ರಿಗೆ ಇದ್ದೇ ಇರ್ತದೆ. ಇವ್ರದ್ದೇನಂತಂತಂದರೆ ಹೆಚ್ಚಾಗಿ ಯೋಚನೆ ಮಾಡುವಂಥದ್ದು. ಇವರು ಇತರರ ಪರರ ಕಷ್ಟಕ್ಕೂ ಕೂಡ ಇವರು ಭಾಳ ಯೋಚನೆ ಮಾಡ್ತಾರೆ. ಈ ಯೋಚನೆ ಮಾಡೋದ್ರಲ್ಲಿ ಏನಾಗುತ್ತೆ, ಇವರಿಗೆ ನಿದ್ರೆ ಅನ್ನೋದು ಬಹಳ ಕಡಿಮೆ ಆಗ್ಬಿಡುತ್ತೆ. ಈ ಯೋಚನೆ ಯಾವಾಗ ಬರುತ್ತೆ ಮನುಷ್ಯನಿಗೆ? ಮಲಗಿದಾಗ, ಮಲಗಬೇಕು ಅಂತಂತಾಗ ಯೋಚನೆಗಳು ಜಾಸ್ತಿ ಆಗ್ಬಿಡುತ್ತೆ. ಹೀಗಾಗಿ ಹೌದಪ್ಪ, ಅವನೇನೋ ಕಷ್ಟ ಅನ್ಕೊಂಡು ಬಂದ, ಇವನೇನೋ ಸಹಾಯ ಕೇಳ್ಕೊಂಡ್ ಬಂದ, ಮತ್ತೊಬ್ಬ ಇನ್ನೇನೋ ಒಂದು ನಷ್ಟ ಆಗೋಯ್ತು, ಇದಕ್ಕೆ ಏನಾದ್ರು ಪರಿಹಾರ ಕೊಡಿ ಅಂತ ಬಂದ, ಇವನಿಗೆ ಯಾವ ರೀತಿಲಿ ನಾನು ದಾರಿ ತೋರಿಸ್ಬೋದು, ಪರಿಹಾರ ಕೊಡ್ಬೋದು, ಇವನಿಗೆ ಯಾವ ರೀತಿಲಿ ಸಹಾಯ ಮಾಡ್ಬೋದು, ಇದನ್ನೇ ಯೋಚನೆ ಮಾಡ್ಕೊಂಡು ಇವ್ರೇನು ಮಾಡ್ತಾರೆ, ನಿದ್ದೆಯನ್ನ ಕಳ್ಕೊಳ್ಳೋಂಥದ್ದು ತುಂಬಾ ಇರ್ತದೆ. ಮತ್ತೊಂದು ಇವ್ರಿಗೆ ಈ ಲಕ್ಕಿ ಪರ್ಸನ್ ಅಂತೀವಲ್ಲ, ಆ ಥರ ಅಲ್ಲ ಇವರು. ಇವರು ಲಕ್ಕಿ ಪರ್ಸನ್ ಅಂತ ಹೇಳೋಕ್ಕಾಗಲ್ಲ. ಏನೇ ಬೇಕಾದ್ರೂ ಇವರು ಕಷ್ಟಪಡಬೇಕು, ಪಡಿಬೇಕು, ಕಷ್ಟಪಡಬೇಕು, ಪಡಿಬೇಕು, ಈ ಥರ ಇರೋವಂಥದ್ದು ಇವರು. ಇವ್ರು ಯಾವ ಒಂದು ಉದ್ಯೋಗಕ್ಕೆ ಹೋದ್ರೆ ಚೆನ್ನಾಗಿರುತ್ತೆ? ಖಂಡಿತವಲ್ಲ ಇವರು ಒಂದು ಟೀಚಿಂಗ್ ಪ್ರೊಫೆಷನ್ಗೆ ಹೋದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂತಾರೆ, ನ್ಯಾಯ ನೀತಿ ಧರ್ಮವನ್ನು ತುಂಬ ಚೆನ್ನಾಗಿ ಪಾಲನೆ ಮಾಡ್ತಾರೆ, ಹಾಗೆ ಅದನ್ನೇ ಹೇಳ್ಕೊಡ್ತಾರೆ. ಹಾಗೇನೆ ರಿಸರ್ಚ್ ಓರಿಯೆಂಟೆಡ್ ಹೇಳಿದ್ನಲ್ಲ ಆಗಲೇ, ಏನಾದ್ರು ಬೇಕು ಅಂತಂದ್ರೆ ಅದ್ರ ಬಗ್ಗೆ ನೀಳವಾದಂಥ ಒಂದು ಅಧ್ಯಯನವನ್ನು ಮಾಡಿ ಮಾಡೋಂಥವ್ರು. ಹಾಗೆ ಇವರು ಒಂದು CID ಲೈನ್ಗೆ ಹೋಗ್ಬೋದು, ಅನಾಲಿಸಿಸ್ ಮಾಡ್ಬೋದು, ಕನ್ಸ್ಟ್ರಕ್ಷನ್ ಲೈನ್ಗೆ ಹೋಗ್ಬೋದು. ರಿಸರ್ಚು ಖಂಡಿತಲೂ ಇವರು ತುಂಬ ಚೆನ್ನಾಗಾಗುತ್ತೆ. ಇವರಿಗೆ ಒಂದೇ ಒಂದು ಬಾಧೆ ಏನಂತಾರೆ, ಲೋ ಸೆಲ್ಫ್ ಇಮೇಜ್. ಅಂದರೆ ತನ್ನ ಬಗ್ಗೆ ತನಗೆ ಕೀಳು ಮನೋಭಾವ ಇರುತ್ತೆ. ಆ ಕೀಳು ಮನೋಭಾವನ ಬಿಟ್ಬಿಡಿ. ಈ ಪ್ರಪಂಚದಲ್ಲಿ ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ, ಎಲ್ಲರೂ ಅವರವರ ಲೆವೆಲ್ ಅವ್ರವ್ರ ಸರಿ. So never ever think that you are lower than anybody, always think that you are equal to everybody. ಇದೊಂದನ್ನು ನೀವು ಬೆಳೆಸ್ಕೊಂಡ್ಬಿಟ್ರೆ ಖಂಡಿತ ನೀವು ಜೀವನದಲ್ಲಿ ಚೆನ್ನಾಗಿರ್ತೀರ. ನಿಮ್ಗಿರುವಂಥದ್ದೇನೋ ಮಾನಸಿಕವಾಗಿ, ಅಯ್ಯೋ ನಾನು ಬೇರೆಯವ್ರ ಥರ ಇಲ್ಲ, ಅಯ್ಯೋ ನಾನು ಹಂಗಿಲ್ಲ, ಅಯ್ಯೋ ನಾನು ಲಕ್ಕಿ ಪರ್ಸನ್ ಅಲ್ಲ, ಅಯ್ಯೋ ನಾನು ಬಹಳ ಬುದ್ಧಿವಂತಲ್ಲ, ಅಯ್ಯೋ ನಾನು ಬಹಳ ಶ್ರೀಮಂತ ಅಲ್ಲ, ಅಯ್ಯೋ ನಾನು ಅನ್ಕೊಂಡಿದ್ದೆಲ್ಲ ನಂಗೆ ಸಿಗಲ್ಲ, I am not a lucky person, ಆ ಥರದ್ದೆಲ್ಲ ಬಿಟ್ಬಿಡಿ. ನಿಮ್ಮ ಬಗ್ಗೆ ನಿಮಗೆ ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು, ಆತ್ಮವಿಶ್ವಾಸ ಹೆಚ್ಚಾಗಿ ಮಾಡ್ಕೊಳ್ತಾ ಹೋಗ್ಬೇಕು ನೀವು. ಭಗವಂತ ಎಲ್ರಿಗೂ ಕೂಡ ಒಂದು ಅವಕಾಶ ಕೊಟ್ಟಿರ್ತಾನೆ, ಅದೇ ರೀತಿ ಈ ಅವಕಾಶನ ಬಳಸ್ಕೊಳ್ಳಿ ಜೀವನದಲ್ಲಿ. ಆ ಲೋ ಸೆಲ್ಫ್ ಇಮೇಜ್ ಅನ್ನೋದೇನಿರ್ತಲ್ಲ ಅದನ್ನು ಬಿಟ್ಟುಬಿಡಿ. ತಾಳು ಮನೋಭಾವ, ಕೀಳು ಮನೋಭಾವನ ಬಿಟ್ಟು ಮೇಲು ಮನೋಭಾವ, ಉತ್ತಮ ಮನೋಭಾವನ ನೀವು ಬೆಳೆಸ್ಕೊಳ್ತಾ ಹೋಗಿ. ಭಗವಂತ ನಿಮ್ಗೆ ಒಳ್ಳೇದನ್ನು ಮಾಡೇ ಮಾಡ್ತಾನೆ. ಸಾಧಾರಣ ಇವರಿಗೆ ಏನು ತೊಂದರೆಗಳಾಗ್ಬೋದು ಅಂತಂದರೆ ಸ್ವಲ್ಪ ಮೊಣಕಾಲು ಮತ್ತು ನರಗಳ ತೊಂದರೆ ಆಗ್ಬೋದು. ಇದಕ್ಕೆ ಬೇಕಾಗಿರುವಂಥ ಒಂದು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಂಡ್ರೆ ಒಳ್ಳೆಯದು. ತುಂಬ ಒಳ್ಳೆಯ ವ್ಯಕ್ತಿತ್ವ, ಈ ವ್ಯಕ್ತಿತ್ವವನ್ನು ಕಾಪಾಡ್ಕೊಳ್ಳಿ. ಹೇಳ್ತಾ ಇದ್ದೀನಲ್ಲ, ಒಂದು ನಿಮ್ಮ ಕೀಳು ಮನೋಭಾವ, ತಾಳು ಮನೋಭಾವವನ್ನು ಬಿಟ್ಬಿಡಿ.
ಎಲ್ಲರೂ ಒಂದೇ ಅನ್ನೋ ರೀತಿಲಿ ನೀವು ಬೆಳೀತಾ ಹೋಗಿ. ತುಂಬ ಮೃದು ಹೃದಯದವರು, ಹಾಗಾಗಿ ಬೇರೆಯವರು ನಿಮ್ಮನ್ನ ಟೇಕನ್ ಫಾರ್ ಗ್ರಾಂಟೆಡ್ಗೆ ಬಿಡಬೇಡಿ. ಅರ್ಥ ಆಯ್ತಾ? ಬೇರೆಯವ್ರ ಕಷ್ಟಕ್ಕೆ ಅಂತ ಹೋಗಿ ನೀವು ಕಷ್ಟದಲ್ಲಿ ಸಿಗಾಕೊಳ್ಳೋಂಥದ್ದನ್ನ ಕಡಿಮೆ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಸ್ವಾಭಾವಿಕ ಗುಣ ಇದಾಗಿರೋದ್ರಿಂದ. ಆದರೂ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀನಲ್ಲ. ಸೊ ಇನ್ನು ಮುಂದೆ ಯಾರಿಗಾರು ಕಷ್ಟ ನಷ್ಟಕ್ಕೆ ಅವ್ರಿಗೆ ಏನಾರು ನೀವು ಸಹಾಯ ಮಾಡ್ಬೇಕಾದ್ರೆ ಯೋಚನೆ ಮಾಡಿ ಮುಂದೋಗಿ. ಸುಮ್ಮನೆ ಮುಂದೋಗ್ಬಿಟ್ಟು ನಾಳೆ ದಿನ ನೀವು ಕಷ್ಟದಲ್ಲಿ ಸಿಗಾಕೋಬೇಡಿ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಹೇಳ್ತಾ ನಮಸ್ತೆ, ಜೈ ಹಿಂದ್.